ಪ್ರತಿಯೊಂದು ಮನೆ ಮನೆಗೂ ಬಂದು ಅವರು ಪ್ರಚಾರ ಮಾಡಿದಾರೆ. ಅವರು ದಾವಣಗೆರೆ ಜಿಲ್ಲೆಗೆ ಒಂಥರ ಚಿರಪರಿಚಿತ ಮಹಿಳೆ, ಸಮೃದ್ಧ ಮಹಿಳೆ. ಬಿಜೆಪಿಗೆ ಈಗ ಟಿಕೆಟ್ ಕೊಟ್ಟಿರೋದ್ರ ಸದೃಢ ಮಹಿಳೆ, ದಾವಣಗೆರೆ ಘಟ್ಟ ಮಹಿಳೆ. ಇವರು ಅತಿ ಹೆಚ್ಚಾಗಿ ಇನ್ನೂ ಅಭಿವೃದ್ಧಿ ಕಾರ್ಯ ಮಾಡ್ತಾರ ಅಂತ ನಮ್ಮ ಒಂದು ಅನಿಸಿಕೆ. ಬಿಜೆಪಿ ಸರ್ಕಾರ ಬರ್ಬೇಕು ಅನ್ನೋದು ಇಲ್ಲೆಲ್ಲ ಮನದಾಳದ ಮಾತೈತೆ. ತಾವು 2000 ರೂಪಾಯಿ ಗ್ಯಾರಂಟಿ ತಗೋಬೇಕಂದ್ರೆ 10 ಸಲ ನಾವು ಓಡಾಡ್ಬೇಕು. ಕೆಲವರೊಬ್ರಿಗೆ ಬಂದೈತಿ, ಕೆಲವೊಬ್ರಿಗಿಲ್ಲ. ಮೋದಿ ವರ್ಷ ದುರಾಡಳಿತ. ಗಾಯತ್ರಮ್ಮವ್ರು ಗೆದ್ದೇ ಗೆಲ್ತಾರ ಅನ್ನೋದು ಪರ ಮನದಾಳದ ಮಾತು. ಗಾಯತ್ರಮ್ಮವ್ರು ಒಂಥರ ದಾವಣಗೆರೆ ತವ್ರ ಮನೆ ಇದ್ದಂಗೆ ಮೇಡಮ್. 1 ಲಕ್ಷದ ಮೇಲೆ ಗೆಲ್ತಾರೆ. ಬೀದಿಗಳ ನಾಯಿಗಳಾಗಿಬಿಡವಲ್ಲ, ಆ ಟೈಪ್ ಆಗ್ಬಿಡತ್ತೆ IND ಅನ್ನೋದು. ಧರ್ಮ ಪ್ಲಸ್ ಅಧರ್ಮ. ಇಲ್ಲಿ ಮೋದಿದು ಭಾಳ ಚೆನ್ನಾಗೈತೆ, ಮೋದಿ ವಾತಾವರಣ ಚೆನ್ನಾಗೈತೆ, ಇಡೀ ರೈತರಿಗೆಲ್ಲ ಇದು ಅನುಕೂಲ ಆಗ್ತೈತೆ. ಅದಕ್ಕಿಂತ ಮುಖ್ಯವಾಗಿ ಹೇಳ್ಬೇಕಂತಂದ್ರೆ ನಮ್ಮ ಮೋದಿಕಿನ ಮುಂಚಿತವಾಗಿ ಜಿ ಮಲ್ಲಿಕಾರ್ಜುನಪ್ಪ ಅವ್ರು ಅಂತ ಇದ್ದರು. ಅವ್ರ ತಂದೆ GM Siddesh ಅವ್ರ ತಂದೆಯವರು. ಅವರು ಎಲೆಕ್ಷನ್ ನಿಂತ್ಕೊಂಡಿದ್ರು. ಸ್ಟಾರ್ಟಿಂಗ್ ನಮ್ಗೆ ಯಾರು ಅಂತ ಗೊತ್ತಿದ್ದಿಲ್ಲ, BJP ಅಂತ ಏನಂತ ಗೊತ್ತಿದ್ದಿಲ್ಲ. ನಮ್ಮ ಜಿ ಮಲ್ಲಿಕಾರ್ಜುನಪ್ಪ ಅವ್ರು ಗೊತ್ತಾದ್ಮೇಲೆ ಅಟಲ್ ಬಿಹಾರಿ ವಾಜಪೇಯಿ ಗೊತ್ತಾಯಿತು, ಯಡಿಯೂರಪ್ಪ ಅವ್ರು ಗೊತ್ತಾಯಿತು, ಜಿ ಮಲ್ಲಿಕಾರ್ಜುನಪ್ಪ ಅವ್ರು ಗೊತ್ತಾಯಿತು. ಅಕಾಲಿಕ ನಿಧನ ನಂತರ GM Siddeshwar ಅವ್ರು ಬಂದರು ಇಲ್ಲಿಗೆ. GM Siddeshwar ಅಂತಂದರೆ ಹಳೆ ಬತ್ತಿ ದೊಡ್ಡ ಬತ್ತಿ ಉತ್ತರಕ್ಕೆ ಒಂಥರ ಮನೆ ಮಗ ಅದು. ಅವರು ಅವ್ರ ಜೊತೆಗೆ ಅವರು ಶ್ರೀಮತಿ ಆದ್ರೆ ಶ್ರೀ ಗಾಯತ್ರಮ್ಮ ಸಿದ್ದೇಶ್ವರ್ ಬಂದರು. ಇಲ್ಲಿ ಒಂಥರ ಏನಾಗ್ಬಿಡುತ್ತೆ ಅಂದ್ರೆ ದಾವಣಗೆರೆ ಅಂತಂದ್ರೆ ಅವ್ರಿಗೆ ಒಂಥರ ಅವ್ರದ್ದೇ ಮನೆ, ಅವ್ರದ್ದೇ ತವ್ರ ಮನೆ, ಅವ್ರದ್ದೇ ಇದು ಥರ ಆಗ್ಬಿಡತ್ತೆ. ಹಾಗಾಗಿ ಗಾಯತ್ರಿ ಸಿದ್ದೇಶ್ವರು ಪ್ರತಿಯೊಂದು ಮನೆ ಮನೆಗೂ ಮನೆ ಕಾರ್ಯಕ್ರಮಕ್ಕೂ ಆ ಮಾವರ ಜೊತೆಗಾಗಿರಲಿ, ತಂದೆಯವ್ರ ಜೊತೆಗಾಗಿರಲಿ, ಆ ಗಂಡನ ಜೊತೆಗಾಗಿರಲಿ, ನಮ್ಮ ಕಾರ್ಯಕರ್ತರ ಜೊತೆಗಾಗಲಿ, ವಿಧಾನ ಪರಿಷತ್ ಎಲೆಕ್ಷನ್ ಆಗಲಿ, ವಿಧಾನಸಭೆ ಎಲೆಕ್ಷನ್ ಆಗಲಿ, ಗ್ರಾಮ ಪಂಚಾಯತಿ ಎಲೆಕ್ಷನ್ ಆಗಲಿ, ಪ್ರತಿಯೊಂದು ಮನೆ ಮನೆಗೂ ಬಂದು ಅವರು ಪ್ರಚಾರ ಮಾಡಾಗ್ಯಾರ. ಅವರು ದಾವಣಗೆರೆ ಜಿಲ್ಲೆಗೆ ಒಂಥರ ಚಿರಪರಿಚಿತ ಮಹಿಳೆ ಮತ್ತು ಸಮೃದ್ಧ ಮಹಿಳೆ. ಅವ್ರ ಮನೆಗೆ ಹೋದೆ ಅಂದ್ರೆ ಪ್ರತಿಯೊಬ್ಬರಿಗೂ ಊಟ, ನೀರು, ಮಜ್ಜಿಗೆ ಆಗಲಿ, ಟೀ ಕುಡ್ದೋಗಾಗಲಿ, ಏನಾದರೂ ಕುಡ್ದೋಗ್ರಿ, ಇದು ಮಾಡಿರಿ ಅಂತ ಕಾರ್ಯಕರ್ತ, ಸಾಮಾನ್ಯ ಕಾರ್ಯಕರ್ತರು ಹೋಗಲಿ, ಬಾರಪ್ಪ ಒಳಗೆ ಬಾರಪ್ಪ, ಊಟ ಮಾಡು, ತಿಂಡಿ ತಿನ್ನು, ಮೊದಲನೇ ಉದ್ದೇಶ ಅವರು. ನೀನು ಯಾರು, ಏನು, ಯಾಕೆ ಬಂದಿ ಅಂತ ಕೇಳಲ್ಲ, ಬಾ ಟೀ ಕುಡಿ, ಊಟ ಮಾಡು, ಇದು ಅಂತಾರೆ. ಹಂಗಾಗಿ GM Siddeshwar ಪತ್ನಿ ಅನ್ನೋದಕ್ಕಿಂತ ಅವರೇ ಒಬ್ಬ ಸದೃಢ BJPಗೆ ಈಗ ಟಿಕೆಟ್ ಕೊಟ್ಟಿರೋದ್ರ ಸದೃಢ ಮಹಿಳೆ, ದಾವಣಗೆರೆ ಘಟ್ಟ ಮಹಿಳೆ, ಒಂಥರ ದಾವಣಗೆರೆನ ವರದಾನ ಅವ್ರ ಕೈ ಸಿಕ್ಕೈತಿ. ಇನ್ನು ಅಭಿವೃದ್ಧಿ ಕಾರ್ಯಗಳಿಗೆ ಗಾಯತ್ರಮ್ಮ ಅವರದ್ದು ನಾವು ಅಪೇಕ್ಷೆ ಮಾಡ್ಬೋದು. ಸಿದ್ದೇಶ್ ಅವರ ಮಾವರ್ಗೇನು ಸಿದ್ದೇಶಣ್ಣವ್ರಿಗೇನು ಇವರು ಅತಿ ಹೆಚ್ಚಾಗಿನೂ ಅಭಿವೃದ್ಧಿ ಕಾರ್ಯ ಮಾಡ್ತಾರಂತ ನಮ್ಮ ಒಂದು ಅನಿಸಿಕೆ ಐತಿ, ಅಭಿಪ್ರಾಯನ ಐತಿ, ಮತ್ತು ಮುಂದೆ ಆಶೆನೂ ಇಟ್ಕೊಂಡು ಅವರಿದ್ದ. ಮತ್ತು ಈಗ ನಮ್ಮ ದೇಶಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆಗ್ಬೇಕು, ನಮ್ಮ ದಾವಣಗೆರೆಗೆ GM Siddeshwar ಅವಾಗ GM ಗಾಯತ್ರಮ್ಮವ್ರು ಗೆಲ್ಬೇಕು. ನಮ್ಮ ಉದಕ್ಕೆ ನೆಕ್ಸ್ಟ್ ಇನ್ನೊಂದೇನಪ್ಪ, ನಮ್ಮದು ಸ್ವಲ್ಪ ಮತಗಳಿಂದ ಅಂತರದಿಂದ ಹೋಗ್ಬಿಡತ್ತೆ ಈಗ ರಾಜ್ಯ ಸರ್ಕಾರದ್ದು. ಮುಂದೆ ನಮಗಿಲ್ಲಿ ರಾಜ್ಯ ಸರ್ಕಾರದ್ದು ನಮ್ಮ BJP ಸರ್ಕಾರ ಬರ್ಬೇಕು ಅನ್ನೋದು ಇಲ್ಲೆಲ್ಲ ಮನದಾಳದ ಮಾತೈತಿ.
ಸೊ ಇವಾಗ ಕಾಂಗ್ರೆಸ್ಸಿಂದ ಒಂದಷ್ಟು ಗ್ಯಾರಂಟಿಗಳಿದಾವಲ್ಲ ಸರ್, ಅದರಿಂದ ಏನಾದ್ರು ಈ ಎಲೆಕ್ಷನ್ಗೆ
ಅದಕ್ಕೆ ಏನೋ ಟಫ್ ಆಗಲ್ಲ ಮೇಡಮ್. ಈಗ ಇದು ಒಂದು ಗ್ಯಾರಂಟಿ 2000 ರೂಪಾಯಿ ಗ್ಯಾರಂಟಿ ತಗೋಬೇಕಂದ್ರೆ 10 ಸಲ ನಾವು ಓಡಾಡಬೇಕು, ಎಲ್ಲ ತಲ ಅಪ್ಲಿಕೇಶನ್ ಹಾಕ್ಬೇಕು, ಇದು ಮಾಡ್ಬೇಕು, ಏನು ಮಾಡ್ಬೇಕು, ಹೆಂಗೆ ಮಾಡ್ಬೇಕು, ಸಾಲು ಗಂಟ್ಲೆ ನಿಲ್ಬೇಕು. ಅದೇ ನಮ್ಮ ನರೇಂದ್ರ ಮೋದಿ ಅವರು ಈಗ ರೈತರಿಗೆ ಪಿಂಚಣಿ ಕೊಟ್ಟರು, ಸೀದಾ ನಮ್ದು ಒಂದು ಇದನ್ನು ಪಾಣಿ ಕೊಟ್ಬಿಟ್ರೆ ಸೀದಾ ನಮ್ಮ ಅಕೌಂಟಿಗೆ ದುಡ್ಡು ಬರ್ತದವು. ನಾವು ಒಂದು ಸಲಿನೂ ಓಡಾಡಂಗಿಲ್ಲ, ಎಲ್ಲಿ ಕ್ಯೂ ನಿಲ್ಲಂಗಿಲ್ಲ, ಏನಲ್ಲ. ಆ ಗ್ಯಾರಂಟಿಗೆ ಈ ಗ್ಯಾರಂಟಿಗೆ ಹೋಲ್ಸಿದಂದ್ರೆ ಎಲ್ಲಿ ಅಜಗಜಾಂತರ. ಕೆಲವೊಬ್ಬರಿಗೆ ಬಂದೈತಿ, ಕೆಲವೊಬ್ರಿಗೆ ಇಲ್ಲ. ಆ ಥರ ಆಗಿರೋದ್ರಿಂದ ನಮಗೆ ಅದೇನು ಎಫೆಕ್ಟ್ ಆಗಲ್ಲ. ಇಲ್ಲಿ ಮೋದಿ ವರ್ಸಸ್ ಕಾಂಗ್ರೆಸ್, ಮೋದಿ ವರ್ಸಸ್ ದುರಾಡಳಿತ, ಮೋದಿ ವರ್ಸಸ್ ಅನಾಚಾರ, ಮೋದಿ ವರ್ಸಸ್ ಅಪಚಾರ. ಇಲ್ಲಿ ಧರ್ಮ ಅಧರ್ಮ ನಡುವೆ ನಡೀತಾ ಇದ್ದ ನೆಕ್ಸ್ಟ್ ಎಲೆಕ್ಷನ್, ಲೋಕಸಭೆ ಎಲೆಕ್ಷನ್. ಇಲ್ಲಿ ಧರ್ಮಕ್ಕೆ ಯಾವಾಗಲೂ ಜಯ ಆಗ್ತೈತಿ. ದಾವಣಗೆರೆ GM Gayathramma ಅವ್ರು ಗೆದ್ದೇ ಗೆಲ್ತಾರೆ ಅನ್ನೋದು ಇಲ್ಲೆಲ್ಲ ಅಭಿಪ್ರಾಯ ಐತೆ, ಕಾರ್ಯಕರ್ತರ ಅಭಿಪ್ರಾಯ, ಮನದಾಳದ ಮಾತು. ಗಾಯತ್ರಮ್ಮ ಅವರು ಒಂಥರ ದಾವಣಗೆರೆ ತವ್ರ ಮನೆ ಇದ್ದಂಗೆ ಮೇಡಮ್ ಅದು.
ಓಕೆ, ಎಷ್ಟು ಮತಗಳ ಅಂತರದಿಂದ ಗೆಲ್ಬೋದು ಅಂತ?
ಸುಮಾರು ಹೋದ್ಸಲಿ GM ಸಿದ್ದೇಶ್ವರು 1,68,000 69,000ದಿಂದ ಗೆದ್ದಿದ್ರು. ಇವರು 1 ಲಕ್ಷದ ಮೇಲೆ ಗೆಲ್ತಾರೆ ಅನ್ನೋದು ಇದೈತೆ ಮೇಡಮ್. ಇಲ್ಲ ಜಿದ್ದಾಜಿದ್ದಿ ಐತೆ. ಆ ಜಿದ್ದಾಜಿದ್ದಿ ಎರಡು ಮಹಿಳಾ ಮಣಿಗಳು ಇಬ್ಬರು ನಮ್ಮರೇ ಅವರು. ಇಬ್ಬರು ಮಹಿಳಾ, ಇಬ್ಬರು ಒಂಥರ ನಮ್ಮ ದಾವಣಗೆರೆ ವರಪುತ್ರಗಳು. ಹಂಗಾಗಿ ಇರೋದ್ರಿಂದ ಇಬ್ಬರು ನಾವು ಅವ್ರು ಗೆದ್ದರು ನಮಗೆ ಸಂತೋಷ, ಇವ್ರು ಗೆದ್ದರು ಸಂತೋಷ. ಆದರೂ ನಮಗೆ GM Siddeshwar ಗೆದ್ದೆ ಅಂದ್ರೆ ನಮ್ಗೆ ಅವರು ಅಭಿವೃದ್ಧಿ ಕಾರ್ಯಗಳು, ಅಭಿವೃದ್ಧಿ ಇವುಗಳು ಚೆನ್ನಾಗಿ ಆಗ್ತಾವೆ ಅನ್ನೋದು ಒಂದು ಭರವಸೆ ಐತೆ ಮೇಡಮ್.
ಮೋದಿ ಅವ್ರನ್ನ ಸೋಲ್ಸೋದಕ್ಕೆ ಅಂತ ಹೇಳಿ ಪಕ್ಷಗಳನ್ನ ಕಟ್ಕೊಂಡಿದ್ದಾರೆ
ಅದು ಏನಾಗಲ್ಲ ಮೇಡಮ್. ಅದು IND ಅಂತಂದ್ರೆ ಈಗೆಲ್ಲ ವಿಚಿತ್ರ ಆಗ್ಬಿಟ್ಟಾವ ಒಂಥರ. ಊರ ಬೀದಿಗಳು ನಾಯಿಗಳಾಗಿಬಿಟ್ಟಾವಲ್ಲ, ಅತ್ಲಾಗ ಇತ್ಲಾಗ ಚದುರ್ತಲ್ಲ, ಒಂದು ರೊಟ್ಟೆ ಹಾಕಿದೆ ಅಂದ್ರೆ ಅತ್ಲಾಗ ಇತ್ಲಾಗ ಹೋಗ್ಬಿಡ್ತಾವಲ್ಲ, ಆ ಟೈಪ್ ಆಗ್ಬಿಡತ್ತೆ IND ಅನ್ನೋದು. ನಮ್ದು ಏನಪ್ಪ ಅಂದ್ರೆ ಭಾರತ, ರಾಮ ಮಂದಿರ, ಅಯೋಧ್ಯೆ, ಈ ಥರ ಒಂದೇ ಮೂರು ಅಕ್ಷರದಾಗ ಐತೆ ನಮ್ಮದು. ಭಾರತ ಆಗಲಿ, ರಾಮ ಮಂದಿರ ಆಗಲಿ, ರಾಮ ಆಗಿರಲಿ, ಮೂರು ಅಕ್ಷರದಾಗ ಇರೋದ್ರಿಂದ ನಮಗೆ ಗಟ್ಟಿಯಾಗಿ BJP ಸದೃಢವಾಗಿ, ಸದೃಢವಾಗಿ ಇಲ್ಲೊಂದು ಕಾರ್ಯಕರ್ತರ ಬಲ ಐತಿ. ಕಾರ್ಯಕರ್ತರ ಶಕ್ತಿನೇ BJP. ಕಾರ್ಯಕರ್ತರ ಬಲದಿದ್ದೈತಲ್ಲ, ಇಲ್ಲಿ ಯಾವುದೇ ಹಣ ಬಲ ಆಗಲಿ, ಯಾವುದೇ ಗ್ಯಾರಂಟಿ ಆಗಲಿ, ಯಾವುದೇ ಅಕ್ಕಿ ಕೊಟ್ಟರಾಗಲಿ, ಏನಾಗಲಿ, ಯಾವುದು ನೀಡಲ್ಲ ಮೇಡಮ್. ಇಲ್ಲಿ ಕಾರ್ಯಕರ್ತರ ಬಲ ವರ್ಸಸ್ ಇಲ್ಲಿ ಧರ್ಮ ಪ್ಲಸ್ ಅಧರ್ಮ. ಆದ್ರಿಂದ ಧರ್ಮ ಗೆಲ್ತೈತಿ ಅನ್ನೋ ನಮ್ಮ ಎಲ್ಲ ಕಾರ್ಯಕರ್ತರ ಇದು ಅಭಿಪ್ರಾಯ ಮೇಡಮ್.